ಅಖಿಲ ಭಾರತ ವೀರಶೈವ ಮಹಾಸಭಾದ ನೂತನ ಅಧ್ಯಕ್ಷರಾಗಿದ್ದ ಶಂಕರ್ ಬಿದರಿ ಅವರನ್ನ ಇವತ್ತು ಸ್ವ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಅಖಿಲ ಭಾರತ ವೀರಶೈವದ ತಾಲೂಕು ಘಟಕದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಗುರುಕುಮಾರ್ ಪಾಟೀಲ್ ಅವರ ಮತ್ತು ಅವರ ಪದಾಧಿಕಾರಿಗಳು ಇವತ್ತು ಭೇಟಿ ಇವತ್ತು ಈ ಒಂದು ಮಹಾಸಭಾದ ಕಚೇರಿಗೆ ಭೇಟಿ ಕೊಟ್ಟಿದ್ದಾರೆ. ವಿಶೇಷವಾಗಿ ಇವತ್ತು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಹಾಗೆಯೇ ಮಾಜಿ ಸಚಿವರಾಗಿರ್ತಕ್ಕಂಥ ಕುಮಾರ್ ಬಂಗಾರಪ್ಪ ಅವರನ್ನು ಭೇಟಿ ಮಾಡಿ ಕೂಡ ಇವತ್ತು ಅವರು ತಮ್ಮ ಅಭಿನಂದನೆ ಸಲ್ಲಿಸೋ ಜೊತೆಗೆ ತಮ್ಮ ಮನವಿಯನ್ನು ಕೂಡ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಇವತ್ತು ವೀರಶೈವ ಮಹಾಸಭಾದ ಏನು ಇವತ್ತು ಶಂಕರ ಬಿದರಿ ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಬಂದಿರತಕ್ಕಂಥ ನಿಯೋಗ, ವಿಶೇಷವಾಗಿ ಇವತ್ತು ಶಂಕರ್ ಬಿದರಿ ಅವರ ಆಯ್ಕೆ ಕುರಿತಂತೆ ಅನೇಕ ರಾಜ್ಯಾದ್ಯಂತ ಎಲ್ಲ ಕಡೆ ಕೂಡ ಇವತ್ತು ವೀರಶೈವ ಮುಖಂಡರು ಕೂಡ ತಮ್ಮ ಪ್ರಶಂಸೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ವಿಶೇಷವಾಗಿ ಇವತ್ತು ಶಿವಮೊಗ್ಗ ಜಿಲ್ಲೆಯ ಸೊರಬ ಘಟಕದ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿ ನೂತನ ಅಧ್ಯಕ್ಷರಾಗಿ ಆಗಿರ್ತಕ್ಕಂಥ ಗುರುಕುಮಾರ್ ಪಾಟೀಲ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡಿ. ಸರ್ ನಮಸ್ಕಾರ. ಸರ್ ಇವತ್ತು
ನಮಸ್ಕಾರ ಸರ್. ನಾನು ಅಖಿಲ ಭಾರತ ವೀರಶೈವ ಮಹಾಸಭಾ ಸೊರಬ ತಾಲೂಕು ಘಟಕದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ. ನನ್ನೊಂದಿಗೆ ಇಪ್ಪತ್ತು ಜನ ಸದಸ್ಯರು ಆಯ್ಕೆಯಾಗಿದ್ದಾರೆ. ನಮ್ಮ ಸೊರಬವನ್ನು ಮುನ್ನಡೆಸಬೇಕು. ಸುಮಾರು ಐವತ್ತಾರು ಜನ ಐವತ್ತಾರು ಸಾವಿರ ಜನ ನಮ್ಮ ವೀರಶೈವ ಲಿಂಗಾಯತರು ಸೊರಬದಲ್ಲಿದ್ದಾರೆ. ಅವ್ರ ಜೊತೆಗೆ ಎಲ್ಲ ಜನಾಂಗದವ್ರನ್ನು ಒಟ್ಟಿಗೆ ಇದು ಬಸವಣ್ಣವರ ಅನುಭವ ಮಂಟಪದ ರೀತಿಯಲ್ಲಿ ಹಾಗೂ ಹಾನಗಲ್ ಗುರುಕುಮಾರೇಶ್ವರ ಶ್ರೀಗಳ ಸಂಸ್ಥಾಪಕ ಅಧ್ಯಕ್ಷರು ಅವ್ರು ಹೇಗೆ ನಡ್ಕೊಂಡ್ರೋ ಆ ರೀತಿ ನಾವು ಈ ಒಂದು ಸಾಮಾನ್ಯ ವ್ಯಕ್ತಿಗಳಾಗಿ ಒಂದು ಕೆಲಸ ಮಾಡೋದಕ್ಕೆ ನಾನು ಬಯಸ್ತಾ ಇದ್ದೇನೆ. ಮೊದಲೇ ನಮ್ಮ ತಾಲೂಕಿನ ಜನತೆಗೆ ಮತ್ತು ಎಲ್ಲ ಜನಪ್ರತಿನಿಧಿಗಳಿಗೂ ಸಾರ್ವಜನಿಕರಿಗೂ ಮೊಟ್ಟ ಮೊದಲು ಅಭಿನಂದನೆ ಹೇಳ್ತಾ, ನಮಗೆ ಈಗ ವಿನೂತನವಾಗಿ ರಾಜ್ಯಕ್ಕೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾಕ್ಕೆ ಆಯ್ಕೆಯಾಗಿರ್ತಕ್ಕಂಥ ಶಂಕರ್ ಬಿದರಿ ಸಾಹೇಬ್ರವರಿಗೆ ನಮ್ಮ ಸೊರಬ ತಾಲೂಕು ಅಖಿಲ ಭಾರತ ವೀರಶೈವ ಘಟಕದಿಂದ ಅವರಿಗೆ ಅಭಿನಂದನೆಗಳನ್ನು ಮತ್ತು ಕೃ ಕೃತಜ್ಞತೆಗಳನ್ನು ಕೂಡ ಸಲ್ಲಿಸೋದಕ್ಕೆ ಬಯಸ್ತಾ ಇದ್ದೇವೆ. ಅವರು ಆಯ್ಕೆಯಾಗಿದ್ದು ನಮ್ಗೆ ಭಾಳ ಸಂತೋಷ ಆಗಿದೆ. ಯಾಕೆ ಅಂತಂದರೆ ಅವರು ಜನಮಾನಸದಲ್ಲಿ, ಸಾರ್ವಜನಿಕ ಜೀವನದಲ್ಲಿ ಆ ಒಂದು ಸಮಾಜಕ್ಕೆ ಸೀಮಿತ ಆಗದೇ ಇವತ್ತು ಕರ್ನಾಟಕದಾದ್ಯಂತ ಅವರು ಏನು ವೀರಪ್ಪನ್ ಕೇಸ್ನಲ್ಲಿ ಮುಂದಾಳತ್ವ ವಹಿಸಿ ಏನು ಈ ನಾಡಿಗೆ ಬೆಳಕು ಕೊಡ್ತಕ್ಕಂಥ ಒಳ್ಳೆ ಉತ್ತಮ ಕೆಲಸ ಮಾಡಿ ಸೇವೆ ಸಲ್ಲಿಸಿ ಅಂಥ ವ್ಯಕ್ತಿ ಒಂದು ವೀರಶೈವ ಮಹಾಸಭಾಕ್ಕೆ ಅಧ್ಯಕ್ಷರಾಗಿದ್ದರಿಂದ ಆ ಈ ಸಮಾಜದ ಜೊತೆಗೆ ಎಲ್ಲ ಈ ಅಖಂಡ ಭಾರತದಲ್ಲಿ ಬರ್ತಕ್ಕಂಥ ಎಲ್ಲ ಜನಾಂಗದವ್ರನ್ನ ಒಟ್ಟಿಗೆ ಒಯ್ಯೋದಕ್ಕೆ ಒಳ್ಳೆಯ ವ್ಯಕ್ತಿಯಾಗಿರ್ತಾರೆ ಅಂತಕ್ಕಂಥದ್ದು ಮೊದಲು ಪ್ರಸ್ತಾಪ ಮಾಡ್ತಾ, ಅವರು ಈ
ಏನೇನು ಕೆಲಸಗಳು ನಿರೀಕ್ಷಿಸ್ತೀರಿ ಇವ್ರ ಕಡೆಯಿಂದ? ಏನೇನು
ನಾವು ಇವತ್ತು ಸೊರಬದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾದ ಕಡೆಯಿಂದ ನಮಗೆ ನಮ್ಮ ಹಿಂದಿನ ಶಾಸಕರು ಏನು ಸೊರಬದಲ್ಲಿ ಕುಮಾರ್ ಬಂಗಾರಪ್ಪನವರು ಹಿಂದಿನ ಸರ್ಕಾರದಲ್ಲಿ ಮೂರು ಎಕರೆ ಜಾಗವನ್ನು ಏನು ಮಂಜೂರಾತಿ ಮಾಡಿ ಏನು ರೆಸೊಲ್ಯೂಷನ್ ಮಾಡಿದ್ದಾರೆ. ಈಗೂ ಕೂಡ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಮಧು ಬಂಗಾರಪ್ಪನವರು ಕೂಡ ನಮಗೆ ಅಚ್ಚುಮೆಚ್ಚಿನ ಮಾತನ್ನು ಹೇಳಿ ನಮಗೆ ಎಲ್ಲ ಸ ಏನು ಹಿಂದಿನ ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಮುಂದುವರ್ಸ್ಕೊಂಡು ನಿಮಗೆ ಆಗಬೇಕಾಗಿರ್ತಕ್ಕಂಥ ಕೆಲಸವನ್ನು ಮೂರು ಎಕರೆ ಜಾಗವನ್ನು ಮಂಜೂರಾತಿ ಆಗೋದಕ್ಕೆ ನಾನು ಸಹಕಾರ ಮಾಡ್ತೀನಿ ಅಂತ ಮಧು ಬಂಗಾರಪ್ಪನವ್ರು ಹೇಳಿದ್ದಾರೆ. ಅವರ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಕ್ಕೆ ನಮ್ಮ ಮಹಾಸಭಾದ ರಾಜ್ಯದ ಅಧ್ಯಕ್ಷರ ನೇತೃತ್ವ ಬಹಳ ಮುಖ್ಯವಾಗಿದ್ದು, ಇವರು ಮಹಾಸಭಾ ಅಂತಂದರೆ ಕ ಇವತ್ತು ರಾಷ್ಟ್ರೀಯ ಅಧ್ಯಕ್ಷರು ಶಾಮನೂರು ಶಿವಶಂಕರ ಸಾಹೇಬರು ಇದ್ದಾರೆ, ಹಾಗೆಯೇ ನಮ್ಮ ಈಶ್ವರ್ ಖಂಡ್ರೆ ಸಾಹೇಬರು ಇದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳು. ಇವರೆಲ್ಲರ ನೇತೃತ್ವದಲ್ಲಿರ್ತಕ್ಕಂಥ ಈ ಮಹಾಸಭೆ ರಾಜ್ಯದಲ್ಲಿ ಹರ ಗುರು ಮೂರ್ತಿಗಳ ಏನು ಪಂಚಾಚಾರ್ಯರು ಬಸವಾದಿ ಶರಣರ ನೇತೃತ್ವದಲ್ಲಿ ಈ ಮಹಾ ಮಹಾಸಭೆ ನಡೀತಾ ಇದೆ. ಇವರೆಲ್ಲವನ್ನ ಒಟ್ಟುಗೂಡಿಕೊಂಡು ಹೋಗೋದಕ್ಕೆ ಶಂಕರ್ ಬಿದ್ರಿ ಸಾಹೇಬರು ಉತ್ತಮವಾದ ಕೆಲಸವನ್ನು ಮಾಡ್ತಾರೆ. ಅವರಿಗೆ ಅಭಿನಂದನೆಗಳು ಹೇಳ್ತೇನೆ. ಹಿಂದೂ ಕೂಡ ನಮ್ಮ ತಿಪ್ಪಣ್ಣ ಸಾಹೇಬರು ಮಾಜಿ ಸಚಿವರು ಬಹಳ ಮುತ್ಸದ್ದಿ, ನಾಡು ಕಂಡ ಅದ್ಭುತ ಮುತ್ಸದ್ದಿ, ಅವರು ಬಹಳ ಕೆಲಸ ಮಾಡಿದ್ದಾರೆ, ಈ ಸಮಾಜವನ್ನು ಮುನ್ನಡೆಸಿದ್ದಾರೆ. ಇವರು ಸಮಾಜದ ನಡೆ ನಡೆಸೋದಕ್ಕಿಂತ ಎಲ್ಲ ಎಲ್ಲ ಸಮಾಜದವ್ರನ್ನೂ ಒಟ್ಟಿಗೆ ಒಯ್ಯೋದಕ್ಕೆ, ಎಲ್ಲ ಧರ್ಮದವ್ರನ್ನೂ ಒಟ್ಟಿಗೆ ಒಯ್ಯೋದಕ್ಕೆ ಈ ಮಹಾಸಭೆ ಒಂದು ದಾರಿಯಾಗಿ ಎಲ್ಲ ರಾಷ್ಟ್ರೀಯ ಅಧ್ಯಕ್ಷರು ಶಾಮನೂರು ಶಿವಶಂಕರಪ್ಪನವರು ಇರ್ಬೋದು, ಬಿ ನಮ್ಮ ಬಿ ಈಶ್ವರ್ ಖಂಡ್ರೆ ಸಾಹೇಬ್ರು ಇರ್ಬೋದು, ಹಾಗೆಯೇ ನಮ್ಮ ಎನ್ ತಿಪ್ಪಣ್ಣ ಸಾಹೇಬ್ರು ಇರ್ಬೋದು, ಇವರೆಲ್ಲ ಉತ್ತಮವಾದ ಕೆಲಸವನ್ನು ಒಂದು ಸಾಧನೆಯನ್ನು ಹಾದಿ ಹಾಕಿಕೊಟ್ಟಿದ್ದಾರೆ. ಅವ್ರನ್ನ ಒಂದು ಕೈ ಮೇಲಾಗೋ ರೀತಿಯಲ್ಲಿ ನಮ್ಮ ಅನುಭವದ ವ್ಯಕ್ತಿಯಾಗಿರ್ತಕ್ಕಂಥ ಶಂಕರ್ ಬಿದ್ರಿ ಸಾಹೇಬರು ಈ ನಾಡನ್ನು ನಡೆಸ್ತಾರೆ. ಈ ನಾಡಿನಲ್ಲಿ ವೀರಶೈವ ಸಮಾಜವನ್ನು ಉತ್ತಮವಾಗಿ ನಡೆಸೋದಕ್ಕೆ ಒಂದು ಆದರ್ಶ ಆಗ್ತದೆ, ಮುಂದಿನ ಪೀಳಿಗೆಗೆ ಒಂದು ಆದರ್ಶ ವ್ಯಕ್ತಿ ಆಗ್ತಾರೆ. ಅದರ ಜೊತೆಗೆ ರಾಷ್ಟ್ರೀಯ ಮಂಡಳಿಗೆ ನಮ್ಮ ಶಿವಮೊಗ್ಗದ ಜನಪ್ರಿಯ ಸಂಸದರಾದ ಬಿ ವೈ ರಾಘವೇಂದ್ರ ಅವರು ನಿನ್ನೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಸೊರಬ ತಾಲೂಕು ಅಖಿಲ ಭಾರತ ವೀರಶೈವ ಮಹಾಸಭಾದ ಕಡೆಯಿಂದ ಹೃತ್ಪೂರ್ವಕ ಅಭಿನಂದನೆಗಳು ಈ ಮುಖಾಂತರ ನಾವು ತಿಳಿಸೋದಕ್ಕೆ ಬಯಸ್ತಾ ಇದ್ದೀವಿ. ಯಾಕೆಂದರೆ ಉತ್ತಮ ತಂಡ ಇವತ್ತು ಬಂದಿದೆ ರಾಜ್ಯದಲ್ಲಿರ್ಬೋದು, ಶಿವಮೊಗ್ಗ ಜಿಲ್ಲೆಯಲ್ಲಿ ನಮ್ಮ ಸಜ್ಜನ್ ಅಂತಕ್ಕಂಥ ವ್ಯಕ್ತಿ ಇಪ್ಪತ್ತು ವರ್ಷದಿಂದ ಇದ್ದರೂ ಕೂಡ ಈ ಸರಿನೂ ಕೂಡ ಚುನಾವಣೆ ಮುಖಾಂತರ ಆಯ್ಕೆಯಾಗಿದ್ದಾರೆ. ಸೊರಬದಲ್ಲಿ ಕೂಡ ಚುನಾವಣೆ ಮುಖಾಂತರ ಮಹಾಸಭೆಗೆ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಆ ಒಂದು ವಿಷಯ ಇವತ್ತು ಸೊರಬ ಒಂದು ಹಾದಿ ಆಗ್ತದೆ. ಈ
ಸರ್, ಈಗ ಸೊರಬದಲ್ಲಿ ಒಂದು ಒಳ್ಳೆ ವೀರಶೈವ ಭವನ ನಿರ್ಮಾಣ ಆಗಬೇಕು, ಈಗಾಗಲೇ ಜಮೀನು ಕೊಟ್ಟಿದ್ದಾರೆ.
ಹೌದು ಹೌದು
ಮುಂದೆ ವೀರಶೈವ ಭವನ ನಿರ್ಮಾಣ ಆದರೆ ತಮ್ಮ ಎಲ್ಲ ಸಮುದಾಯ
ನಮಗೆ ಒಂದೇ ವೇದಿಕೆಯಲ್ಲಿ ಈಗ ನಮ್ಮ ಹಿಂದಿನ ಶಾಸಕರು ಸರ್ವೆ ನಂಬರ್ ನೂರ ಹನ್ನೊಂದು ಸೊರಬದಲ್ಲಿ ಅದನ್ನು ಗೊತ್ತು ಮಾಡಿ ಸ್ಕೆಚ್ ಮಾಡಿ ರೆಸೊಲ್ಯೂಷನ್ ಮಾಡಿ ರಾಜ್ಯ ಸರ್ಕಾರಕ್ಕೆ ಕಳಿಸಿದ್ದಾರೆ. ಬರೀ ವೀರಶೈವ ಮಹಾಸಭೆಗೆ ಅಷ್ಟೇ ಅಲ್ಲ, ಇಪ್ಪತ್ತೊಂದು ಸಮುದಾಯಗಳಿಗೆ ನಮ್ಮ ತಾಲೂಕಿನಲ್ಲಿ ಇಪ್ಪತ್ನಾಲ್ಕು ಸಾರಿ ಇಪ್ಪತ್ನಾಲ್ಕು ಸಮುದಾಯಗಳಿಗೆ ನಮಗೆ ಆ ಜಾಗವನ್ನು ಗುರುತಿಸಿದ್ದಾರೆ. ಸುಮಾರು ಐವತ್ತೊಂದು ಎಕರೆ. ಅಲ್ಲಿ ಯಾರೇ ಎಸ್ ಸಿ ಎಸ್ ಟಿ ಸಮುದಾಯಗಳಿರ್ಬೋದು, ವಾಲ್ಮೀಕಿ ಇರ್ಬೋದು, ಗಂಗಾಮತ ಇರ್ಬೋದು, ಮಡಿವಾಳ ಇರ್ಬೋದು, ಈಡಿಗರು ಇರ್ಬೋದು. ಈಗಾಗಲೇ ಈಡಿಗರಿಗೆ ಮಂಜೂರಾತಿ ಮಾಡಿ ಆ ಒಂದು ಅನುಭವ ಮಂಟಪದ ನೂರ ಹನ್ನೊಂದನೇ ಸರ್ವೆ ನಂಬರ್ನಲ್ಲಿ ಮುಂಚೂಣಿಯಲ್ಲಿ ಅದು ಕೆಲಸ ನಡೀತಾ ಇದೆ. ಆ ಆ ಒಂದು ಆ ಮಾದರಿಯಲ್ಲೇ ವೀರಶೈವ ಸಮಾಜನೂ ಕೂಡ ಅದೇ ಒಂದು ಸಮುದಾಯದಲ್ಲಿ ಆ ಒಂದು ಪ್ರಾಂಗಣದಲ್ಲಿ ನಾವು ಒಟ್ಟು ಒಂದು ಏರಿಯಾ ಗುರುತು ಮಾಡಿದ್ದಾರೆ. ನೂರ ಹನ್ನೊಂದು ಅಂತಕ್ಕಂಥ ಸಮುದಾಯ ಮಂಟಪ ಅಂತಕ್ಕಂಥ ಹೆಸರನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಬರೀ ವೀರಶೈವ ಸಮಾಜಕ್ಕೆ ಅಷ್ಟೇ ಅಲ್ಲ, ಎಲ್ಲ ಸಮುದಾಯಗಳು ನಮ್ಮ ತಾಲೂಕಿನಲ್ಲಿ ಯಾವೇ ಬೇರೆ ಬೇರೆ ಪಂಗಡಗಳಿರ್ಬೋದು, ಜಾತಿಗಳಿರ್ಬೋದು, ಅವರು ಕೂಡ ನಮ್ಮ ಜೊತೆಗೆ ಮು ಹೆಜ್ಜೆ ಹಾಕೋದಕ್ಕೆ ಅನುವು ಮಾಡಿಕೊಡೋದಕ್ಕೆ ಇದೊಂದು ಅವಕಾಶ ಆಗ್ತದೆ. ಅವರನ್ನು ಕೂಡ ಎಲ್ಲ ಜನಾಂಗದ ಅಧ್ಯಕ್ಷರನ್ನು ಕೂಡ ನಾವು ಒಟ್ಟಿಗೆ ತಗೊಂಡು ಈ ಅನುಭವ ಮಂಟಪದ ಸಮುದಾಯ ಮಂಟಪದಲ್ಲಿ ನಾವು ಹೋಗ್ತೀವಿ ಅಂತಕ್ಕಂಥ ಭರವಸೆಯನ್ನು ಹೇಳ್ತಾ, ನಮ್ಮ ತಾಲೂಕಿನ ಅಭಿವೃದ್ಧಿ ಆಗೋದಕ್ಕೆ ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ ಆಗೋದಕ್ಕೆ ಇದೊಂದು ಸಮುದಾಯ ಮಂಟಪ ಅಂತಕ್ಕಂಥದ್ದು ಒಂದು ಮುನ್ನುಡಿಯ ಹೆಜ್ಜೆ ಆಗಿದೆ ಅಂತಕ್ಕಂಥ ಪ್ರಸ್ತಾಪ ಮಾಡ್ತಾ, ಮತ್ತೊಮ್ಮೆ ಈ ಮಹಾಸಭೆ ಎಲ್ಲ ಪದಾಧಿಕಾರಿಗಳು ನೂತನವಾಗಿ ಆಯ್ಕೆಯಾದವರಿಗೆ ಅಭಿನಂದನೆ ಹೇಳ್ತಾ, ಹಾಗೇನೆ ಶಂಕರ್ ಬಿದಿರಿ ಸಾಹೇಬರು ಏನು ಹೇಳ್ತಾರೆ ಆ ಮಾರ್ಗದರ್ಶನದಲ್ಲಿ ನಾವು ಸೊರಬ ತಾಲೂಕು ಘಟಕವನ್ನು ನಾವು ನಡೆಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನೂತನವಾಗಿ ಇವತ್ತು ಏನು ಅಖಿಲ ಭಾರತ ವೀರಶೈವ ಮಹಾಸಭಾದ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರ್ ಬಿದರಿಯವರಿಗೆ ಸೊರಬ ಘಟಕದ ಅಂದರೆ ಶಿವಮೊಗ್ಗ ಜಿಲ್ಲೆ ಸೊರಬ ಘಟಕದ ವೀರಶೈವ ಮಹಾಸಭಾ ಪದಾಧಿಕಾರಿಗಳು ಕೂಡ ಇವತ್ತು ಅವರು ತಮ್ಮ ಅಭಿನಂದನೆ ಕೂಡ ಸಲ್ಲಿಸಿದ್ದಾರೆ. ಮುಂಬರುವ ದಿನಗಳಲ್ಲಿ ವೀರಶೈವ ಸಮುದಾಯ ಮುಂದುವರ್ತಕ್ಕಂಥ ನಿಟ್ಟಿನಲ್ಲಿ ಅವರು ಪೂರಕವಾಗಿ ಕಾರ್ಯನಿರ್ವಹಿಸೋದಲ್ಲೇ ಆ ನಿಟ್ಟಿನಲ್ಲಿ ನಮ್ಮ ಸೊರಬ ಘಟಕ ಎಲ್ಲ ರೀತಿಯ ಕಾರ್ಯಗಳಿಗೆ ಅವರಿಗೆ ನೆರವಾಗಿ ಬೆಂಬಲವಾಗಿ ನಿಲ್ತಕ್ಕಂಥ ಮಾತನ್ನು ಕೂಡ ಇವತ್ತು ಪದಾಧಿಕಾರಿಗಳು ಹಾಗೇಯೇ ಅಧ್ಯಕ್ಷರಾಗಿರ್ತಕ್ಕಂಥ ಗುರುಕುಮಾರ್ ಪಾಟೀಲ್ ಅವರು ಕೂಡ ತಮ್ಮ ಮಾತನ್ನು ಮಾತಿನಲ್ಲಿ ತಿಳಿಸಿದ್ದಾರೆ. ಒಟ್ಟಾರೆಯಾಗಿ ವೀರಶೈವ ಸಮುದಾಯ ಅಂತಕ್ಕಂಥದ್ದು ಮುಂಬರುವ ದಿನಗಳಲ್ಲಿ ಇನ್ನಷ್ಟು ಬೆಳೀಲಿ ಅಂತಕ್ಕಂಥ ಆಶಯವನ್ನು ಮತ್ತು ವ್ಯಕ್ತಪಡಿಸ್ತಾ.
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.